ಆ ಸಾಯಂಕಾಲದ ಹೊತ್ತಿಗೆ ಅದೆಲ್ಲ ನೆಮ್ಮದಿ ಚದುರಿ ಹೋಗುವಂತೆ ಕಿಟಾರನೆ ಕಿರುಚಿಕೊಂಡಳು ಗುಣಶಾರಿ. ಕಿಟಕಿಯಲ್ಲಿ ಕಾಣಿಸ್ಕೊಂಡಿದ್ದಳು ಪಿಳ್ಳಿ. ಸರ್ಪ ಶಿಶುವು ಚುಂಬಿಸುತ್ತಿತ್ತು. ಗುಣಶಾರಿ ನೀಡಿದ ವಿವರಣೆಗಿಂತ ಭಯಾನಕವಾದುದ್ದೇನೋ ಘಟಿಸುತ್ತಿದೆ ಎಂಬುದು ಅವಳ ಮಾತು ಮುಗಿಯುವ ಮೊದಲೇ ಸೀತಾರಾಮುವಿಗೆ ಅರ್ಥವಾಗಿ ಹೋಗಿತ್ತು. ಅಸ್ಪೃಶ್ಯರ ಮಗು ಪಿಳ್ಳಿಯನ್ನ ಇನಿ ಕಚ್ಚಲು ಯತ್ನಿಸುತ್ತಿದ್ದಾಳೆಯೇ? ವಿರೂಪಾಕ್ಷ ಸನ್ಯಾಸಿ ವಿಧಿಸಿದ ಕಟ್ಟುಪಾಡು ಮುಗಿದ ನಂತರ ತನಗೆ ಮತ್ತೆ ವಿಷಶಕ್ತಿ ಮರಳಿ ಬಂದಿರೋದನ್ನ ಖಾತರಿಪಡಿಸಿಕೊಳ್ಳುತ್ತಿದ್ದಾಳೆಯೇ? ಅವಳ ಸರ್ಪಚುಂಬನಕ್ಕೆ ಏನರ್ಥ? ಇನಿಯ ಒಳಗಿನ ಸರ್ಪ ಯಾವ ಮಸಲತ್ತು ಹೂಡ್ತಾ ಇದೆ? ಅಥವಾ ಪಿಳ್ಳಿಯು ಇನಿಯ ಈ ಸರ್ಪಜಾಲದ ಒಂದು ಭಾಗವೇ? ತನ್ನನ್ನ ತಾನು ಕೇಳ್ಕೊಂಡ ಸೀತಾರಾಮು. ಉತ್ತರಗಳು ತಕ್ಷಣ ಹೊಳೆಯುವಂತಿರಲಿಲ್ಲ. ಇನ್ಮೇಲೆ ಇನಿಯನ್ನ ಪೂರ್ತಿಯಾಗಿ ಸ್ವೇಚ್ಛೆಯಿಂದ ಇರಲು ಬಿಡು. ನೀನು ಸದಾ ಬೆನ್ನಿಗಿರಬೇಡ, ಕೋಣೆಯಲ್ಲಿ ಕೂಡ ಹಾಕಬೇಡ, ಅವಳು ಬೇಕಾದ್ದಲ್ಲಿಗೆ ಹೋಗ್ಬರಲಿ ಎಂದು ಗುಣಶಾರಿಗೆ ಅವತ್ತೇ ತಾಕೀತು ಮಾಡಿದ ಸೀತಾರಾಮು. ಗಂಡನ ಉದ್ದೇಶ ಅರ್ಥವಾಗಲಿಲ್ಲವಾದರೂ ಸೀತಾರಾಮುವಿನ ವ್ಯಕ್ತಿತ್ವದಲ್ಲಿ ಕ್ರಮೇಣ ಆದ ಬದಲಾವಣೆಗಳು ಅವಳನ್ನ ಮರುಪ್ರಶ್ನೆ ಹಾಕುವ ಧೈರ್ಯವಿಲ್ಲದಂತೆ ಮಾಡಿದ್ದವು. ಅದಕ್ಕಿಂತ ಮಿಗಿಲಾಗಿ ಸೀತಾರಾಮು ಅವಳ ದೃಷ್ಟಿಯಲ್ಲಿ ಈಗ ಮೊದಲಿನಂತೆ ಅಶಕ್ತನಾಗಿ ಕಾಣ್ತಾ ಇರಲಿಲ್ಲ. ಡಾಕರಕಲ್ಲು ಬೆಟ್ಟ ಅವನನ್ನ ಗಟ್ಟಿ ಮಾಡಿತ್ತು, ಪೂರ್ತಿ ಬದಲಾಯಿಸಿತ್ತು. ವಿರೂಪಾಕ್ಷ ಸನ್ಯಾಸಿಯ ಮಂತ್ರಬೋಧನೆ ಸೀತಾರಾಮುವಿನ ಕಣ್ಣುಗಳಲ್ಲಿ ಹೊಸ ಹುರುಪು, ಉತ್ಸಾಹ ಮತ್ತು ಹೊಸ ತೇಜಸ್ಸುಗಳನ್ನ ತಂದುಕೊಟ್ಟಿತ್ತು. ಗುಣಶಾರಿ ಅವನ ಸಲಹೆಗೆ ತಲೆ ಆಡಿಸಿ ಸುಮ್ಮನಾದ್ಲು. ಅವತ್ತಿನಿಂದಲೇ ಸೀತಾರಾಮು ರಹಸ್ಯವಾಗಿ ಮಗಳ ಬೆನ್ನತ್ತಿದ. ಯಾವ ಗಾಢ ನಿದ್ರೆಯಲ್ಲಿದ್ದರೂ ಇನಿಯದ್ದೊಂದು ಚಿಕ್ಕ ಕದಲಿಕೆ ಆದರೆ ಸಾಕು, ಅವನಿಗೆ ಎಚ್ಚರವಾಗಿ ಬಿಡ್ತಾ ಇತ್ತು. ಅವಳು ಎದ್ದಳು ಅಂದ್ರೆ ಸಾಕು, ಇವನು ಹಿಂಬಾಲಿಸಿಯೇ ಬಿಡ್ತಾ ಇದ್ದ. ಕೆಲವೊಮ್ಮೆ ಇನಿ ಒಬ್ಬಂಟಿಗಳಾಗಿ ಜೋಗೇರ ಗುಡ್ಡದ ತಪ್ಪಲಿನ ಕಡೆಗೆ ನಡೀತಾ ಇದ್ಲು. ಹತ್ತುವ ಸಾಹಸ ಮಾತ್ರ ಮಾಡ್ತಾ ಇರಲಿಲ್ಲ. ಮತ್ತೆ ಕೆಲಬಾರಿ ಊರ ಮಕ್ಕಳೊಂದಿಗೆ ಮೈದಣಿಯೇ ಆಡಿ ಹಿಂತಿರುಗ್ತಾ ಇದ್ಲು. ಅವಳ ವರ್ತನೆಗಳಲ್ಲಿ ಅನುಮಾನ ಹುಟ್ಟಿಸುವಂತಹದ್ದೇನೂ ಇರ್ತಾ ಇರಲಿಲ್ಲ. ಆದರೆ ಮೂರು ಸಂಜೆಯ ಹೊತ್ತಿನಲ್ಲಿ ಮನೆಯಿಂದ ಹೊರಬಿದ್ದಳೆಂದರೆ ಸೀತಾರಾಮು ಜಾಗೃತನಾಗಿ ಬಿಡ್ತಾ ಇದ್ದ. ಇನಿಯ ಕಣ್ಣುಗಳಲ್ಲಿ ಯಾವುದೋ ವಿಲಕ್ಷಣ ಆದೇಶ ಇರ್ತಾ ಇತ್ತು. ಕೊಂಚ ಎಡಗಡೆಗೆ ವಾಲ್ಕೊಂಡು ದೇಹದ ಆಯ ತಪ್ಪಿದವಳಂತೆ ಸೊಟ್ಟ ಸೊಟ್ಟಗೆ ಶುದ್ಧ ಸರೀಸೃಪದಂತೆ ನಡೀತಾ ಇದ್ಲು. ಅದೊಂದು ಗುರಿ ಇಲ್ಲದ ನಡಿಗೆಯಂತಿರ್ತಾ ಇತ್ತು. ಹಾಗೆ ಹೋದವಳು ಶ್ರೀರಹುಣಸಿಯ ಊರ ಗೊಲ್ಲರ ಸ್ಮಶಾನದ ದಿಬ್ಬವೊಂದರ ಮೇಲೆ ನಿಂತು ಪಶ್ಚಿಮದ ಕಡೆಗೆ ನೋಡ್ತಾ ಇದ್ಲು.
ಖಚಿತವಾಗಿ. ಹಾಗೇ ಊರ ಗೊಲ್ಲರ ಸ್ಮಶಾನಕ್ಕೆ ಹೋಗಿ ಇನಿ ಏನು ಮಾಡ್ತಾಳೆ ಎಂಬುದು ಮೊದಮೊದಲು ಸೀತಾರಾಮುವಿಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಸ್ಮಶಾನದ ಗಾಢ ಕತ್ತಲಲ್ಲಿ ಇನಿಯ ಆಕೃತಿ ಕರಗಿ ಹೋಗಿರ್ತಾ ಇತ್ತು. ತೀರಾ ಹತ್ತಿರಕ್ಕೆ ಹೋಗಿ ನೋಡಲು ಅವನಿಗೆ ಧೈರ್ಯ ಆಗ್ತಾ ಇರಲಿಲ್ಲ. ಆದರೆ ಅದೊಂದು ಇಳೀ ಸಂಜೆ ಸ್ಮಶಾನದಲ್ಲಿರೋದು ಇನಿ ಒಬ್ಬಳೇ ಅಲ್ಲ ಎಂಬುದು ಸೀತಾರಾಮುವಿಗೆ ಖಚಿತವಾಗಿ ಹೋಯಿತು. ಗೊಲ್ಲರ ವೃದ್ಧನೊಬ್ಬನ ಸಮಾಧಿಯ ಮೇಲೆ ನಿಂತ ಇನಿ ತನಗಿಂತ ಹಿರಿಯಳಾದ ಪಿಳ್ಳಿಯನ್ನ ತುಂಬಾ ಹೊತ್ತಿನ ತನಕ ಅತ್ಯಂತ ಗಾಢವೆನಿಸುವಂತೆ ಚುಂಬಿಸಿದಳೆಂಬುದು ಅವನಿಗೆ ಗೊತ್ತಾಯಿತು. ಆ ಕ್ಷಣಗಳಲ್ಲಿ ಪಿಳ್ಳಿಯ ಕಣ್ಣುಗಳು ಅದಿನ್ಯಾವ ಮಟ್ಟಿಗಿನ ಭಯದಿಂದ ಅತ್ತಿತ್ತ ಕದಲುತ್ತಿರಬಹುದೆಂಬುದನ್ನ ಅವನು ಊಹಿಸಬಲ್ಲವನಾಗಿದ್ದ. ಪಿಳ್ಳಿ ಸಾಯುತ್ತಾಳ? ತನ್ನನ್ನೇ ತಾನೇ ಕೇಳ್ಕೊಂಡ. ಆದರೆ ತುಸು ಹೊತ್ತಿನಲ್ಲೇ ಗೊಲ್ಲರ ಸ್ಮಶಾನದ ಒಳಗಿನಿಂದ ಆ ಹುಡುಗಿಯರಿಬ್ಬರು ಕಿಲಕಿಲನೆ ನಗುತ್ತಾ ಈಚೆಗೆ ಬರ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತು. ಸ್ಮಶಾನದ ಬೇಲಿಯ ತನಕ ಬಂದ ಇನಿ ಆಮೇಲೆ ಪಿಳ್ಳಿಯ ಕಡೆಗೆ ತಿರುಗಿಯೂ ನೋಡದೆ ಬಿಟ್ಟ ಬಾಣದ ವೇಗದಲ್ಲಿ ತನ್ನ 16 ಅಂಕಣದ ಮನೆಯ ದಿಕ್ಕಿಗೆ ಓಡ್ತಾ ಇದ್ಲು. ಅವಳದು ಸರ್ಪ ವೇಗ. ತಾನಿನ್ನೂ ಅವಳನ್ನ ಹಿಂಬಾಲಿಸಿ ಪ್ರಯೋಜನವಿಲ್ಲ ಅಂತ ಅಂದುಕೊಂಡ ಸೀತಾರಾಮು ತನಗಿಂತ ಮುಂಚಿತವಾಗಿಯೇ ಅವಳು ಮನೆ ತಲುಪಿರುತ್ತಾಳೆ. ಪ್ರಶ್ನಿಸಿ ಪ್ರಯೋಜನವಿಲ್ಲ. ಈ ಜನ್ಮದಲ್ಲೇ ಯಾವತ್ತೂ ಗೊಲ್ಲರ ಸ್ಮಶಾನದ ಕಡೆಗೆ ಹೆಜ್ಜೆ ಹಾಕಿಲ್ವೇನೋ ಎಂಬಂತೆ ತೆಪ್ಪಗೆ ತನ್ನ ಪಾಡಿಗೆ ತಾನು ಆಡ್ಕೊಂಡಿದ್ದು ಬಿಟ್ಟಿರ್ತಾಳೆ. ಹಿಂಬಾಲಿಸಬೇಕಾದದ್ದು ಪಿಳ್ಳಿಯನ್ನ. ಅವಳು ಗೊಲ್ಲರ ದಿಬ್ಬ ಇಳಿದು ಊರ ಕಡೆಗೆ ಹೋಗೋದನ್ನೇ ಗಮನಿಸುತ್ತಾ ಸರಸರನೆ ಅವಳ ಕಡೆಗೆ ನಡೀತಾ ಇದ್ದ ಸೀತಾರಾಮು. ಪಿಳ್ಳಿಯ ನಡಿಗೆ ಅತಂತ್ರಗೊಂಡಿರುವುದು ಆ ಕತ್ತಲಿನಲ್ಲೂ ಅವನಿಗೆ ನಿಚ್ಚಳವಾಗಿಯೇ ಗೊತ್ತಾಗ್ತಾ ಇತ್ತು. ಪಿಳ್ಳಿ ಅಡ್ಡಗಾಲು ಹಾಕ್ತಾ ಇದ್ದಾಳೆ, ಹೆಜ್ಜೆ ತಪ್ಪುತ್ತಾ ಇದ್ದಾವೆ, ಆದರೆ ಬೀಳ್ತಾ ಇಲ್ಲ, ತಾರಾಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತಿಗೆ ಕುಸಿಯುತ್ತಾಳೇನೋ ಅಂತ ಅನ್ನಿಸ್ತಿತ್ತಾದ್ರೂ ಪಿಳ್ಳಿ ಸಾಕಷ್ಟು ದೂರವನ್ನ ಕ್ರಮಿಸುತ್ತಿದ್ದಾಳೆ. ಅನತಿ ದೂರದಲ್ಲಿ ಶೀರಹುಣಸಿಯ ಊರ ದೀಪಗಳು ಕಾಣಿಸ್ತಾ ಇದ್ವು. ಒಮ್ಮೆ ಊರು ಸೇರ್ಕೊಂಡು ಬಿಟ್ಲು ಅಂತಂದ್ರೆ ತನ್ನ ಕೈಗೆ ಸಿಗಲಾರಳು ಅಂತ ಅನ್ನಿಸ್ತು ಸೀತಾರಾಮುವಿಗೆ. ಅವಳಿಂದ ಸುಮಾರು 200 ಅಡಿ ದೂರದಲ್ಲಿ ನಡೀತಾ ಇದ್ದವನು ಇದ್ದಕ್ಕಿದ್ದಂತೆ ನಡಿಗೆಯ ವೇಗ ಹೆಚ್ಚಿಸಿ ಪಿಳ್ಳಿಯನ್ನ ತಲುಪಿಯೇ ಬಿಟ್ಟ. ತನ್ನ ಬೆನ್ನ ಹಿಂದೊಬ್ಬರು ಬರುತ್ತಿದ್ದಾರೆ ಎಂಬುದನ್ನು ಕೂಡ ಗಮನಿಸುವ ಸ್ಥಿತಿಯಲ್ಲಿ ಇರಲಿಲ್ಲ ಪಿಳ್ಳಿ. ಏ ಪಿಳ್ಳಿ, ಕೂಗ್ಬಿಟ್ಟ ಸೀತಾರಾಮ್. ಹುಡುಗಿ ಕತ್ತಲಲ್ಲಿ ತಡವರಿಸಿ ನಿಂತಿತ್ತು. ಎತ್ಲಾಗ ಹೋಗಿದ್ದೆ ಪಿಳ್ಳಿ ಈ ಕತ್ಲಾಗ? ಕೇಳ್ದ.
ಎಲ್ಲಿಲ್ಲ, ಎಲ್ಲಿಲ್ಲ, ಎಲ್ಲೂ ಇಲ್ಲ
ಎಂದು ಬಡಬಡಿಸಿದ ಪಿಳ್ಳಿ ಆ ತಕ್ಷಣಕ್ಕೆ ಕುರುಡಳಾದಳೇನೋ ಎಂಬಂತೆ ಅಡ್ಡಡ್ಡವಾಗಿ ತಲೆ ಕೊಡವಿದಳು. ಒಂದ್ಸಲ ಸೀತಾರಾಮುವಿನ ಮೈ ಜುಮ್ಮೆಂದು ಹೋಯಿತು. ಪಿಳ್ಳಿಯ ಕಣ್ಣುಗಳು ಪೂರ್ತಿಯಾಗಿ ಮೂಗಿನ ಇಕ್ಕೆಲಗಳಿಗೆ ಬಂದು ಸಿಕ್ಕಿಕೊಂಡಿವೆಯೇನೋ ಎನ್ನಿಸುವಂತಿದ್ದವು. ದನಿ ಗೊಗ್ಗರಾಗಿತ್ತು. ಪದೇ ಪದೇ ಅಡ್ಡಡ್ಡಲಾಗಿ ತಲೆ ಕೊಡವುತ್ತಿದ್ದಳು.
ಇನಿ ಕೂಡೆ ಕುಂತು ಏನ್ ಮಾಡ್ತಿದ್ದಿ? ಮತ್ತೆ ಕೇಳ್ದ. ಏನಿಲ್ಲ,
ಏನಿಲ್ಲ, ಏನೂ ಇಲ್ಲ
ಒದರಿದಳು ಪಿಳ್ಳಿ. ಕರೆ ಹೇಳು, ಅಲ್ಕುಂತು ಏನ್ ಮಾಡಿದ್ರಿ?
ಏನಿಲ್ಲ.
ಮತ್ತದೇ ಉತ್ತರ. ಸುಮ್ಮನೆ ಅವಳನ್ನ ಬೆದರಿಸುವವನಂತೆ ಪಕ್ಕದಲ್ಲೇ ಬಿದ್ದಿದ್ದ ರೆಟ್ಟೆ ಗಾತ್ರದ ಕಾಡು ಕಟ್ಟಿಗೆಯೊಂದನ್ನ ಕೈಗೆತ್ಕೊಂಡ ಸೀತಾರಾಮು. ಆಗ ಸಂಭವಿಸಿತು ಅನಾಹುತ. ಇದ್ದಕ್ಕಿದ್ದಂತೆ ಪಿಳ್ಳಿಯ ಮೈ ಸೆಟೆಸಿದಳು. ಅವಳ ನೆತ್ತಿಯ ಮೇಲಿನ ಚಿಂಪುರುಗೂದಲು ಗಾಳಿಗೆ ತೊನೆದವು. ಹೊರಕ್ಕೆ ಕೇಳಿಸುವಷ್ಟು ಗಟ್ಟಿಯಾಗಿ ಹಲ್ಲು ಕಡಿದಳು. ಅವಳ ಪುಟ್ಟ ಎದೆಗೂಡಿನಿಂದ ಊಹಿಸಲಾರದಷ್ಟು ದೊಡ್ಡ ಸರ್ಪ ಪೂತ್ಕಾರವೊಂದು ಹೊರಬಿತ್ತು. ಪಿಳ್ಳಿಯ ವಿಕಾರವಾದ ಮೆಳ್ಳಗಣ್ಣುಗಳಲ್ಲಿ ಎಂಥದ್ದೋ ಭಯಾನಕವಾದ ಹೊಳಪು ಕಾಣಿಸ್ಕೊಳ್ತು. ಒಂದು ಕ್ಷಣ ಮೈಯೆಲ್ಲ ಕುಗ್ಗಿಸಿದಂತೆ ಮಾಡಿ ಮೊಳಕಾಲು ಮಡಚಿ ಅನಾಮತ್ತಾಗಿ ಸೀತಾರಾಮುವಿನ ಕಡೆಗೆ ಫಣಂಗನೆ ನೆಗೆದೇ ಬಿಟ್ಲು ಪಿಳ್ಳಿ. ಹಾಗೆ ನೆಗೆಯುವ ಕಟ್ಟ ಕಡೆಯ ಕ್ಷಣಗಳಲ್ಲಿ ಪಿಳ್ಳಿಯ ಬಾಯಿಯ ಬಲಬದಿಯಿಂದ ತುಳುಕಿದ ವಸ್ತುವನ್ನ ಸ್ಪಷ್ಟವಾಗಿ ಗಮನಿಸಿದ್ದ ಸೀತಾರಾಮು. ನೀಲಿ ದ್ರವ. ಅವತ್ತು ಡಾಕರ ಕಲ್ಲಿನ ಬೆಟ್ಟದ ತಪ್ಪಲಿನಲ್ಲಿ ವಿರೂಪಾಕ್ಷ ಸನ್ಯಾಸಿಯನ್ನ ಕಚ್ಚಿದ ಇನಿಯ ತುಟಿಗಳಲ್ಲೂ ಇದೇ ತಿಳಿ ನೀಲಿ ಬಣ್ಣದ ದ್ರವ ತುಳುಕಿದ್ದುದನ್ನ ಸೀತಾರಾಮು ಗಮನಿಸಿದ್ದ. ಅಂದರೆ ಈಗಾಗಲೇ ಇನಿ ಪಿಳ್ಳಿಯನ್ನ ಸರ್ಪಯುದ್ಧದ ಜೊತೆಗಾರಳನ್ನಾಗಿ ರೂಪಿಸಿದ್ದಾಳೆ. ಅದು ಗೊತ್ತಾಗ್ತಾ ಇದ್ದಂತೆಯೇ ಸೀತಾರಾಮು ಯೋಚನೆ ಮಾಡೋದನ್ನ ನಿಲ್ಲಿಸ್ದ. ಯೋಚನೆಗಿಂತ ತೀವ್ರಗತಿಯಲ್ಲಿ ಅವನ ದೇಹ ಪ್ರತಿಕ್ರಿಯಿಸಿತ್ತು. ನೆಗೆದು ತನ್ನೆಡೆಗೆ ಬಂದ ಪಿಳ್ಳಿಯ ಮುಖಕ್ಕೆ ಕೈಲಿದ್ದ ಕಾಡು ಕಟ್ಟಿಗೆಯನ್ನ ತನ್ನ ಎಲ್ಲ ಬಲ ಉಪಯೋಗಿಸಿ ಬೀಸ್ಬಿಟ್ಟ. ಎರಡನೇ ಏಟು ಮತ್ತೆ ಪಿಳ್ಳಿಯ ತಲೆಗೆ ಬಿತ್ತು. ಪಿಳ್ಳಿ ರಪರಪನೆ ತಲೆ ಕೊಡವಿ ಮೂರನೇ ಬಾರಿ ನೆಗೆಯುವ ಪ್ರಯತ್ನ ಮಾಡಿದ್ಲು. ಸೀತಾರಾಮು ಮರಣ ಪ್ರಹಾರ ಮಾಡಿಯೇ ಬಿಟ್ಟ. ಹಾಗೆ ಶೀರಹುಣಸಿಯ ಹೊರವಲಯದಲ್ಲಿ ಸೀತಾರಾಮು ಕಾಡು ಕಟ್ಟಿಗೆಯಿಂದ ಅಸ್ಪೃಶ್ಯರ ಹುಡುಗಿ ಪಿಳ್ಳಿಯನ್ನ ಮೂರೇ ಮೂರು ಹೊಡೆತಗಳಿಗೆ ಕೊಂದು ನೆಲಕ್ಕೆ ಕೆಡವುತ್ತಾ ಇದ್ರೆ, ಅವನ 16 ಅಂಕಣದ ಮನೆಯ ಪಡಸಾಲೆಯಲ್ಲಿ ತಾಯಿಯ ಮಡಿಲಲ್ಲಿ ತೆಪ್ಪಗೆ ಕುಳಿತಿದ್ದ ಇನಿ ಇದ್ದಕ್ಕಿದ್ದಂತೆ ನೆಗೆದು ನೆಲಕ್ಕೆ ಬಿದ್ದು ಆಕ್ರೋಶದಿಂದ ಸುಳಿ ತಿರುಗ್ತಾ ಇದ್ಲು. ಆಮೇಲೆ ಇನಿಯ ಸರ್ಪರಹಸ್ಯ ಊರೆಂಬ ಊರಿಗೆ ಗೊತ್ತಾಗೋಯ್ತು. ಪಿಳ್ಳಿಯನ್ನ ನಿಧಾನವಾಗಿ ತನ್ನ ಸಾಂಗತ್ಯದಿಂದ ವಿಷಾವೃತಳನ್ನಾಗಿ ಮಾಡಿಬಿಡುವ ಸಂಚು ಹೂಡಿದ್ದಾಳೆಂಬುದು ಮಾತ್ರ ಕೇವಲ ಸೀತಾರಾಮುವಿಗೆ ಗೊತ್ತಾಗಿತ್ತು. ಅವತ್ತು ಪಿಳ್ಳಿಯ ಹಲ್ಲಿಗೆ ಸಿಕ್ಕಿದ್ದಿದ್ರೆ ಅವನು ಬದುಕುಳಿಯುವ ಸಾಧ್ಯತೆಗಳೇ ಇರಲಿಲ್ಲ. ಹಾಗೆ ಅವಳು ಫಣಂಗನೆ ಮಿಡಿ ನಾಗರದಂತೆ ನೆಗೆದು ತನ್ನೆಡೆಗೆ ಹಾರುತ್ತಿದ್ದರೆ ಬೇರೆ ಯೋಚನೆಯನ್ನೇ ಮಾಡದೆ ಕುರುಡಾಗಿ ಅವಳೆಡೆಗೆ ಕಾಡು ಕಟ್ಟಿಗೆ ಬೀಸಿ ಮೂರೇ ಮೂರು ಹೊಡೆತಗಳಲ್ಲಿ ಅವಳನ್ನ ಬಡಿದು ನೆಲಕ್ಕೆ ಮಲಗಿಸ್ಬಿಟ್ಟಿದ್ದ.
ಪಿಳ್ಳಿಯ ನಿಗೂಢ ಮತ್ತು ದಾರುಣ ಸಾವಿಗೆ ಊರ ಜನ ಮರುಗಿದರು. ಪಂಚನಾಮೆ ಮಾಡಿದ ಪೊಲೀಸರು ಅವತ್ತು ಸೀತಾರಾಮುವಿನ ಮನೆಯಲ್ಲೇ ಉಂಡು ಹೋದರು. ಶೀರಹುಣಸಿಯ 16 ಅಂಕಣದ ಮನೆಯ ಒಡೆಯ, ನೂರಾರು ಎಕರೆ ಜಮೀನುಳ್ಳ ಧಣಿ ಅವನು ಮಾದರ ಹುಡುಗಿ ಪಿಳ್ಳಿಯನ್ನ ಹಾಗೆ ಕಾಡು ಕಟ್ಟಿಗೆಯಿಂದ ಬಡಿದು ಸಾಯಿಸಿರಬಹುದೆಂಬ ಸಣ್ಣದೊಂದು ಅನುಮಾನ ಕೂಡ ಪೊಲೀಸರಿಗೆ ಬಂದಿರಲಿಲ್ಲ. ಆದರೆ ಸೀತಾರಾಮು ಮಾರನೆಯ ದಿನವೇ ಡಾಕರಕಲ್ಲು ಬೆಟ್ಟದ ನೆತ್ತಿಯೇರಿ ಕುಳಿತು ತನ್ನ ಕೈಯಾರೆ ಆದ ಹತ್ಯೆಗೆ ಪಶ್ಚಾತ್ತಾಪ ಮಾಡಿಕೊಂಡ. ಕಣ್ಣೆದುರಿಗೆ ಇದ್ದಿದ್ರೆ ವಿರೂಪಾಕ್ಷ ಸನ್ಯಾಸಿಗೆ ಹೇಳಿಕೊಂಡಾದರೂ ಹಗುರಾಗಬಹುದಿತ್ತು. ಅವನೂ ಇಲ್ಲ. ವಾಪಸ್ ಮನೆಗೆ ಬಂದವನೇ ಪಿಳ್ಳಿಯ ತಂದೆ ವೆಂಕಟಪ್ಪನನ್ನ ಕರೆಯಿಸಿ ಒಂದು ವರ್ಷಕ್ಕೆ ಆಗುವಷ್ಟು ಅಕ್ಕಿ, ಬೇಳೆ, ಬೆಲ್ಲ ಮತ್ತು ತೆಂಗಿನಕಾಯಿ ಕೊಟ್ಟು ಕಳಿಸ್ದ. ಇನಿ ಮಾತ್ರ ಪಿಳ್ಳಿಯ ಸಾವಿಗೂ ತನಗೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ಇದ್ದುಬಿಟ್ಟಿದ್ಲು. ಸೀತಾರಾಮುವಿನೊಂದಿಗೆ ಅವಳ ಸಂಬಂಧ ಎಂದಿನಂತೆಯೇ ಇತ್ತು. ಉಳಿದೆಲ್ಲ ತಾಯಿ ಮಕ್ಕಳಂತೆಯೇ ಇನಿ ಹಾಗೂ ಗುಣಶಾರಿಯರ ನಡುವೆ ಆಗೊಮ್ಮೆ ಈಗೊಮ್ಮೆ ಸಣ್ಣ ಪುಟ್ಟ ದುಸುಮುಸುಗಳು ಆಗ್ತಾ ಇದ್ವು. ಇನಿ ಉಳಿದೆಲ್ಲ ವಿಷಯಗಳಲ್ಲೂ ಶೀರಹುಣಸಿಯ ಯಾವುದೇ ಮನೆಯ ಮಗುವಿನಷ್ಟೇ ಸಹಜವಾಗಿದ್ದಾಳೆ ಅಂತ ಅನ್ನಿಸ್ತಾ ಇತ್ತು. ಅವಳು ಮೂರನೆಯ ವರ್ಷಕ್ಕೆ ದೊಡ್ಡ ಹೆಂಗಸರಂತೆ ಋತುಮತಿಯಾಗಿದ್ದಾಳೆ ಎಂಬ ಸುದ್ದಿ ವದಂತಿಯಾಗಿ ಶೀರಹುಣಸಿಯ ತುಂಬ ಹರಡೋ ತನಕ ಎಲ್ಲವೂ ನಾರ್ಮಲ್ ಆಗಿಯೇ ಇತ್ತು. ಆದರೆ ಮುಟ್ಟಿನ ಸುದ್ದಿ ಹರಡಿದ ಮೇಲೆ ಪ್ರತಿಯೊಬ್ಬರೂ ಇನಿಯನ್ನ ಬೇರೆದೇ ಆದ ದೃಷ್ಟಿಯಲ್ಲಿ ನೋಡ್ತಾ ಇದ್ರು. ಇನಿ ಶೀರಹುಣಸಿಯ ಬೀದಿಯಲ್ಲಿ ನಡೆದು ಬರ್ತಾ ಇದ್ರೆ ಜನ ತಮ್ತಾನೇ ಚೆದರ್ತಾ ಇದ್ರು. ಶಾಲೆಯ ಮಾಸ್ತರು ಅದೊಂದಿನ ಸೀತಾರಾಮುವಿನ ಬಳಿಗೆ ಬಂದು, ಬೇಕಾದ್ರೆ ಮಗುವಿಗೆ ನಾನೇ ಮನೆಗೆ ಬಂದು ಪಾಠ ಹೇಳಿ ಹೋಗ್ತೀನಿ, ಅವಳು ಶಾಲೆಗೆ ಬರೋದ್ ಬೇಡ, ಊರ ಜನ ತಮ್ಮ ಮಕ್ಕಳನ್ನ ಕಳಿಸಲು ಹಿಂದೆಗಿತಾ ಇದ್ದಾರೆ ಎಂದು ವಿನಯದಿಂದಲೇ ಹೇಳ್ಕೊಂಡ. ಆಮೇಲಾಮೇಲೆ ಇನಿ ಒಬ್ಬಂಟಿ ಮಗುವಾಗಿ ಹೋದಳು. ಅವಳು ಹಾಗೆ ಲಹರಿ ಬಂದವಳಂತೆ ಊರಾಚೆಗಿನ ತೋಟ ತೋಪುಗಳಲ್ಲಿ ಕಾಣಿಸ್ಕೊಂಡ್ರೆ ಆ ವರ್ಷವಿಡೀ ಅದರದ್ದೇ ಚರ್ಚೆ. ಸೀತಾರಾಮಪ್ಪನ ಮಗಳು ತೋಟ ಹೊಕ್ಕು ಕಾಲಿಟ್ಟಿದ್ದೇ ಇಟ್ಟಿದ್ದು, ಈ ವರ್ಷ ತೋಟದ ಫಸಲು ನೋಡಿ ಏನದ್ಭುತ ಎಂದು ಮಾತನಾಡ್ಕೊಳ್ತಾ ಇದ್ರು ಜನ. ಹಾಗೆ ಇನಿ ಒಬ್ಬಂಟಿಯಾಗಿ ಓಡಾಡ್ತಾ ಇದ್ರೆ ಅವಳನ್ನ ಯಾವುದೋ ಪ್ರಖರ ಬೆಳಕು ಹಿಂಬಾಲಿಸ್ತಾ ಇದೆ ಎಂಬುದಾಗಿ ಊರ ಜನ ಮಾತನಾಡಿಕೊಳ್ತಾ ಇದ್ರು. ಕಿವಿ ಸೋರುವ ಮಕ್ಕಳನ್ನ ಕರೆತಂದು ಕಿವಿಯೊಳಕ್ಕೆ ಇನಿ ಬೆರಳು ಆಡಿಸಿದ್ರೆ ಸಾಕು ಎಂದು ಗೋಗರೆಯಲು ಶುರುಬಿಟ್ಟರು. ನಾಗರ ಚೌತಿಯ ದಿನ ಬೆಳಗಿನಿಂದ ಸಂಜೆ ತನಕ ಸೀತಾರಾಮುವಿನ ಮನೆಯ ಅಂಗಳದಲ್ಲಿ ಜನಜಾತ್ರೆಯೇ ನೆರೆದು ಹೋಗಿತ್ತು. ಇಷ್ಟಾದರೂ ಇನಿ ತನ್ನ ಸುತ್ತ ನಡೆಯುತ್ತಿರುವ ಯಾವುದಕ್ಕೂ ಸ್ಪಂದಿಸದೆ ತನ್ನ ಪಾಡಿಗೆ ತಾನು ಎಂಬಂತೆ ಇದುಬಿಟ್ಟಿದ್ಲು.
ಮೊದಮೊದಲು ಸೀತಾರಾಮು ಅಥವಾ ಗುಣಶಾರಿ ಮಗಳು ಎಲ್ಲಿಗೆ ಹೋದರಲ್ಲಿಗೆ ತಾವು ನೆರಳಿನಂತೆ ಬೆನ್ನತ್ತಿ ಹೋಗ್ತಾ ಇದ್ರು. ಆದರೆ ಅದೊಂದು ಮಧ್ಯಾಹ್ನ ಮುಚ್ಚಿದ ಬಾಗಿಲು ಧಡಾರನೆ ತೆರೆದುಕೊಂಡು ಹೊರಬಿದ್ದ ಇನಿ ಬಿಟ್ಟ ಬಾಣದಂತೆ ಜೋಗೇರಗುಡ್ಡದ ಕಡೆಗೆ ನಡೀತಾ ಇದ್ಲು. ಮುಂದಲ ಮನೆಯಲ್ಲಿ ಕುಳಿತಿದ್ದ ಸೀತಾರಾಮು ಕಾಲಿಗೆ ಚಪ್ಪಲಿಯನ್ನು ಮೆಟ್ಟಿಕೊಳ್ಳದೆ ಮಗಳನ್ನ ಹಿಂಬಾಲಿಸ್ತಾ ಇದ್ದ. ತೀರಾ ಜೋಗೇರಗುಡ್ಡದ ತಪ್ಪಲು ತಲುಪಿ ಮೊದಲ ನಾಲ್ಕು ಬಂಡೆಗಳನ್ನ ದಾಟಿ ಹೋದವಳು ಇದ್ದಕ್ಕಿದ್ದಂತೆ ಹಿಂತಿರುಗಿ ನೋಡಿದ್ಲು ಇನಿ. ಅವಳ ಕಣ್ಣುಗಳಲ್ಲಿನ ಆ ನಿಗಿ ಕಂಡೇ ಸೀತಾರಾಮು ಅಸ್ವಸ್ಥನಾಗಿ ಹೋಗಿದ್ದ. ಇನ್ನೊಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಹಿಂಬಾಲಿಸಿದ್ರೆ ಹುಷಾರ್ ಎಂಬಂತೆ ಫೂತ್ಕರಿಸಿತ್ತು ಕೂಸು. ಆಮೇಲೆ ಇನಿಯನ್ನ ಯಾವತ್ತೂ ಹಿಂಬಾಲಿಸುವ ಸಾಹಸ ಮಾಡಲೇ ಇಲ್ಲ ಸೀತಾರಾಮು. ಅವತ್ತು ರಾತ್ರಿ ಇನಿ ಮನೆಗೆ ಹಿಂದಿರುಗಲಿಲ್ಲ. ಬಾಗಿಲಿಗೆ ಒರಗಿಕೊಂಡೇ ಅಳುತ್ತಾ ಕುಳಿತುಬಿಟ್ಟಿದ್ಲು ಗುಣಶಾರಿ. ಆದರೆ ಸೀತಾರಾಮು ಆ ಮನೆಯಲ್ಲಿ ಏನೂ ನಡೆದೇ ಇಲ್ವೇನೋ ಎಂಬಂತೆ ಒಳಕೋಣೆಯಲ್ಲಿ ಕುಳಿತು ಮಂತ್ರಗಳ ಸಾಲು ಮೂಡಿದ್ದ ತಾಳೆಗರಿಯೊಂದನ್ನ ಓದುತ್ತಾ ಕುಳಿತುಬಿಟ್ಟಿದ್ದ. ಹಾಗೆ ಇನಿ ಬೆಟ್ಟ ಹತ್ತಿ ಹೋದ ಕ್ಷಣದಿಂದಲೂ ಅದೇಕೋ ಸೀತಾರಾಮುವಿನ ಅಸ್ವಸ್ಥತೆ ಕಡಿಮೆ ಆಗದೇ ಇರಲಿಲ್ಲ. ಇವತ್ತು ತುಂಬಾ ಮಹತ್ವಪೂರ್ಣವಾದುದ್ಯಾವುದೋ ಘಟಿಸಲಿದೆ ಎಂಬುದು ಅವನ ಒಳಮನಸ್ಸು ಪದೇ ಪದೇ ಹೇಳ್ತಾ ಇತ್ತು. ಬಾಗಿಲಲ್ಲಿ ಕುಳಿತಿದ್ದ ಗುಣಶಾರಿಯನ್ನ ಸಮಾಧಾನ ಪಡಿಸುವ ವಿಚಾರವನ್ನೂ ಮಾಡದೆ ಅವನು ತಾಳೆಗರಿಯ ಬರಹಗಳಲ್ಲಿ ಮಗ್ನನಾಗಿ ಹೋಗಿದ್ದ. ಮೂರು ಸಂಜೆ ಹೊತ್ತಿನಿಂದಲೇ ಅವನ ಬಲಗಣ್ಣು ಬಡಿತಾ ಇತ್ತು. ಅಂಗೈಯಲ್ಲಿ ನವೆ, ಬಲಹುಬ್ಬು ಸಣ್ಣಗೆ ಕುಣಿತಾ ಇತ್ತು. ರಾತ್ರಿಯ ಸ್ನಾನಕ್ಕೆಂದು ಒಲೆ ಉರಿ ಹಾಕಲು ಹೋದಾಗ ಯಾವತ್ತೂ ಇಲ್ಲದ್ದು ಆ ಕಟ್ಟಿಗೆಯ ಒಲೆ ಹೋ ಎಂದು ಅರಚುತ್ತಾ ಉರಿತಾ ಇತ್ತು. ಯಾರು ಬರ್ತಾರೆ? ಹದಿನಾರಂಕಣದ ಮನೆಯಲ್ಲಿ ತನ್ನನ್ನು ತಾನೇ ದೊಡ್ಡ ದನಿಯಲ್ಲಿ ಕೇಳಿಕೊಂಡ ಸೀತಾರಾಮು. ಅನುಮಾನವೇ ಇಲ್ಲ, ಇದು ಯಾರೋ ಬರಲಿದ್ದಾರೆಂಬುದರ ಸ್ಪಷ್ಟ ಸೂಚನೆಯೇ. ವಿರೂಪಾಕ್ಷ ಸನ್ಯಾಸಿ ಆಡಿದ ಭವಿಷ್ಯ ಇಷ್ಟು ಬೇಗ ಸತ್ಯವಾಗ್ತಾ ಇದೆಯಾ? ಆತ ಶೀರಹುಣಸಿಯ ಸರಹದ್ದಿನೊಳಕ್ಕೆ ಬಂದುಬಿಟ್ಟಿದ್ದಾನೆಯೇ? ಸರ್ಪಯುದ್ಧದ ಅಂತಿಮ ಘಳಿಗೆ ಸಮೀಪವಾಗಿ ಹೋಯ್ತೆ? ಸೀತಾರಾಮು ಉತ್ತರವಿಲ್ಲದ ಇಂಥ ಹತ್ತಾರು ಪ್ರಶ್ನೆಗಳಿಂದಾಗಿ ಕಲವರಗೊಂಡಿದ್ದ ಆ ರಾತ್ರಿಯಲ್ಲೇ ಹದಿನಾರಂಕಣದ ಮನೆಯ ಹಿತ್ತಲಲ್ಲಿ ಸ್ವಾಮಿ ಎಂಬ ದೊಡ್ಡದೊಂದು ಕೂಗು ಕೇಳಿಸಿದ್ದು ಮತ್ತು ಪಿಳ್ಳಿಯ ತಂದೆ ವೆಂಕಟ ಕಾಣಿಸ್ಕೊಂಡಿದ್ದು. ಕೈಲಿದ್ದ ತಾಳೆಗರಿ ಎತ್ತಿಟ್ಟು ದಡಬಡಿಸಿ ಹಿತ್ತಲಿಗೆ ಓಡಿ ಬಂದ ಸೀತಾರಾಮುವಿಗೆ ಅಲ್ಲಿ ವೆಂಕಟ ನಿಂತಿರೋದು ಕಂಡು ಅಂಥ ಆಶ್ಚರ್ಯವೇನೂ ಆಗಲಿಲ್ಲ. ಪಿಳ್ಳಿಯ ಸಾವಿನ ನಂತರ ವೆಂಕಟ ಹಾಗೆ ಹೊತ್ತಲ್ಲದ ಹೊತ್ತಿನಲ್ಲಿ ಮನೆಗೆ ಬರೋದು, ಸಂಕಟ ಹೇಳಿಕೊಳ್ಳೋದು, ಅನುವು ಆಪತ್ತಿಗೆ ನೆರವು ಕೇಳೋದು ಸಾಮಾನ್ಯವಾಗಿತ್ತು. ಆದರೆ ಈ ಬಾರಿ ವೆಂಕಟ ಏನನ್ನೋ ಕೇಳಲು ಬಂದಿದ್ದಾನೆ ಅನ್ನಿಸೋದಕ್ಕಿಂತ ಯಾವುದನ್ನೋ ಹೇಳಲು ಬಂದಿದ್ದಾನೆ ಅಂತಲೇ ಅನ್ನಿಸ್ತಾ ಇತ್ತು ಸೀತಾರಾಮುಗೆ.
ಸ್ವಾಮಿ, ಅವರು ಬಂದು ಊರ್ ಮುಂದಲ ಗುಡಿ ಕಟ್ಟೆ ಮೇಲೆ ಕಾಲ್ ಮಡಚಿಕೊಂಡು ಕುಂತ್ಬಿಟ್ಟಾರ. ಯಾರು ಅಂತ ಕೇಳಿದ್ದಕ್ಕೆ ಆತ ನಿನ್ನೆಸರು ಹೇಳ್ದ 3 ಸಲ ಅಂದ ವೆಂಕಟನ ದನಿಯಲ್ಲಿ ಯಾವುದೋ ಅವ್ಯಕ್ತ ಧಾವಂತವಿತ್ತು. ಅವನು ಗಾಬರಿಗೊಂಡಿದ್ದಾನೆ ಎಂಬುದು ಅಂಥ ಕತ್ತಲಲ್ಲೂ ಸೀತಾರಾಮುವಿಗೆ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಬಂದೇ ಬಿಟ್ಟನ ಅಗ್ನಿನಾಥ. ಸೀತಾರಾಮು ಮತ್ತೆ ಒಳಕೋಣೆಗೆ ಹೋದವನೇ ಹೆಗಲಿಗೊಂದು ವಸ್ತ್ರ ಹಾಕಿಕೊಂಡು ಕಾಲಿಗೆ ಜೋಡ್ಮೆಟ್ಟುಕೊಂಡು ಹೆಂಡತಿಗೊಂದೂ ಮಾತು ಹೇಳದೆ ಶೀರಹುಣಸಿಯ ಕಡೆಗೆ ದಾಪುಗಾಲು ಹಾಕಿ ನಡೀತಾ ಇದ್ದ. ಅವನ ನಡಿಗೆಯ ವೇಗವನ್ನ ಹಿಂಬಾಲಿಸಲು ಆಗದೆ ವೆಂಕಟನಿಗೆ ತೇಕು ಹತ್ತಿದಂತಾಗ್ತಾ ಇತ್ತು. ಕಣ್ಣುಗಳಲ್ಲಿ ಊರ ಮುಂದಲ ಗುಡಿಯ ಚಾವಡಿಯ ಮೇಲೆ ಪದ್ಮಾಸನ ಹಾಕಿ ಕುಳಿತವನದ್ದೇ ಚಿತ್ರ. ಆತನ ದೇಹ ತೆಳ್ಳಗಿತ್ತು, ಆದರೆ ಬಲವಾಗಿತ್ತು. ಉದ್ದನೆಯ ಸೀಳು ನಾಯಿಯೊಂದು ಮನುಷ್ಯರೂಪು ತೆಳೆದ ಹಾಗಿತ್ತು. ಚಿಂಪರು ಗಡ್ಡದ ಮೇಲೆ ಮುಖದೊಳಕ್ಕೆ ಹೂತು ಹೋದಂತಿದ್ದ ಕಣ್ಣುಗಳು ಒಳಗೆ ಸಣ್ಣ ಕೆಂಡದ ಉಂಡೆಗಳಂತೆ ಉರಿತಾ ಇದುವೆ ಅಂತ ಅನ್ನಿಸ್ತಾ ಇತ್ತು. ಮೂಗು ನಿಟಾರಾಗಿ ಚಾಚ್ಕೊಂಡಿದೆ. ಎದ್ದು ನಿಂತರೆ 6 ಅಡಿಯ ಮನುಷ್ಯ, ಮೈ ಬಣ್ಣ ಮಾತ್ರ ಕಡುಗಪ್ಪು. ಸ್ವಾಮಿ, ನಾನು ಸೀತಾರಾಮ. ಚಾವಡಿಯ ಮುಂದೆ ಬರಿಗಾಲಿನಲ್ಲಿ ನಿಂತು ಕೈ ಮುಗಿದು ಹೇಳ್ದ ಸೀತಾರಾಮು. ಕೂಡು. ಪದ್ಮಾಸನ ಹಾಕಿದ್ದವನು ಮೆಲುದನಿಯಲ್ಲೇ ಅಪ್ಪಣೆ ಕೊಟ್ಟಿದ್ದ. ಸ್ವಾಮಿ, ಅಗ್ನಿನಾಥರೆಂದರೆ ತಾವೇನಾ? ಸೀತಾರಾಮು ಇನ್ನಿಲ್ಲದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಕೇಳ್ಬಿಟ್ಟಿದ್ದ. ಚಾವಡಿಯ ಮೇಲೆ ಕುಳಿತವನ ಕೆಂಡಗಣ್ಣು ಒಮ್ಮೆ ಸೀತಾರಾಮುವಿನ ಕಡೆಗೆ ವಿಲಕ್ಷಣವಾಗಿ ನೋಡಿದ್ದವು. ಅವುಗಳಲ್ಲಿರುವ ಭಾವ ಯಾವುದೆಂಬುದೇ ಸೀತಾರಾಮುವಿಗೆ ಅರ್ಥವಾಗಲಿಲ್ಲ. ಆ ಪ್ರಶ್ನೆಯನ್ನ ಕೇಳಬಾರ್ದಿತ್ತೇನೋ ಅಂತ ಅಂದ್ಕೊಂಡ. ಬಂದವನು ಅಗ್ನಿನಾಥನೇ ಇರಬೇಕು ಅನಿಸಿತ್ತು. ತಾನು ಗುರುತು ಹಿಡಿಯುವ ಪ್ರಶ್ನೆಯೇ ಇರಲಿಲ್ಲ. ಅವನೇ ನಿನ್ನನ್ನ ಗುರುತು ಹಿಡಿಯುತ್ತಾನೆ ಎಂಬುದಾಗಿ ವಿರೂಪಾಕ್ಷ ಸನ್ಯಾಸಿ ಅತ್ಯಂತ ಸ್ಪಷ್ಟವಾಗಿ ಹೇಳಿ ಹೋಗಿದ್ದ. ಅಂದಮೇಲೆ ಅಗ್ನಿನಾಥರು ತಾವೇನ ಸ್ವಾಮಿ? ಮತ್ತೆ ಕೇಳಿದ ಸೀತಾರಾಮು. ನಾನು ಫಾಲನೇತ್ರ. ಸಿಡಿಲು ಕಳಚಿ ನೆಲಕ್ಕೆ ಬಿದ್ದಂತಿತ್ತು ಧ್ವನಿ. ಅತಿ ಚಿಕ್ಕ ವಯಸ್ಸಿನಲ್ಲೇ ಶಿವಗಂಗೆಯ ಬೆಟ್ಟದ ತುದಿಯಿಂದ ಉತ್ತರ ಕಾಪಾಲಿಕನೊಬ್ಬನ ಕೃಪೆಯಾಗಿ ವರ್ಷಗಟ್ಟಲೆ ಅವನೊಂದಿಗೆ ಅಲೆದು ಕಪಾಲವಿದ್ಯೆ ಮೈಗೂಡಿಸಿಕೊಂಡ ಹುಡುಗ. ಮಾತನಾಡಿದರೆ ನಿಂತ ನೆಲ ಅದುರುತ್ತಾ ಇದೆ ಅಂತ ಅನ್ನಿಸ್ತು. ಹೀಗೆ ಬಂದು ಊರ ಮುಂದಿನ ಗುಡಿಯಲ್ಲಿ ಕುಳಿತು ಸರಹೊತ್ತಿನಲ್ಲಿ ತನಗೆ ಹೇಳಿ ಕಳಿಸಿದವನು ಅಗ್ನಿನಾಥನಲ್ಲ ಎಂಬ ಸಂಗತಿ ಸೀತಾರಾಮುವಿಗೆ ಕೊಂಚ ನಿರಾಸೆ ಉಂಟು ಮಾಡಿತಾದ್ರೂ ಈ ಇಡೀ ಪ್ರಸಂಗಕ್ಕೂ ವಿರೂಪಾಕ್ಷ ಸನ್ಯಾಸಿ ನುಡಿದು ಹೋದ ಕಟ್ಟ ಕಡೆಯ ಭವಿಷ್ಯ ನುಡಿಗೂ ಎಂಥದ್ದೋ ಸಂಬಂಧ ಇದ್ದೇ ಇದೆ ಅನಿಸಿದ್ರಿಂದ, ಅಪ್ಪಣೆಯಾಗಬೇಕು ಸ್ವಾಮಿ ಅಂದ ಸೀತಾರಾಮು. ಫಾಲನೇತ್ರ ಹೆಚ್ಚು ಮಾತನಾಡಲಿಲ್ಲ. ತಾನು ಕೆಲವು ದಿನಗಳ ಮಟ್ಟಿಗೆ ಸೀತಾರಾಮುವಿನ 16 ಅಂಕಣದ ಮನೆಯಲ್ಲಿ ಇರುವುದಾಗಿ ಘೋಷಿಸಿದ. ಆಹಾರವೆಂದರೆ ಕೇವಲ ಹಾಲು. ಹಾಲಿನ ಹೊರತಾಗಿ ಮತ್ತೇನನ್ನೂ ಸ್ವೀಕರಿಸೋದಿಲ್ಲ. ತಾನಾಗೇ ಮಾತನಾಡಿಸದ ಹೊರತು ತನ್ನನ್ನ ಯಾರೂ ಮಾತನಾಡಿಸಕೂಡದು. ಸೋಮವಾರ ತನ್ನದು ನಿರಾಹಾರ ಮತ್ತು ಅಖಂಡ ಮೌನ. ತಾನು ಉಳಿಯಲಿರುವ ಕೋಣೆಯೊಳಕ್ಕೆ ಹೆಂಗಸರು ಕಾಲಿಡುವಂತಿಲ್ಲ, ಅದರಲ್ಲೂ ಪುಷ್ಪವತಿಯಾಗಿರುವವರು. ಕೋಣೆಯ ನೆಲಕ್ಕೆ ದರ್ಭೆಯ ಹುಲ್ಲಿನ ಹೊರತಾಗಿ ಮತ್ತೇನನ್ನೂ ಹಾಸುವಂತಿಲ್ಲ. ಆ ಕೋಣೆಯ ಬಾಗಿಲು ಪೂರ್ವಕ್ಕೆ ತೆರೆದುಕೊಂಡಿರಬೇಕು. ಯಾವಾಗ ಬರಲಿ? ನೇರವಾಗಿ ಕೇಳಿದ ಫಾಲನೇತ್ರ. ಬೆಳಗ್ಗೆ ಕರೆದೊಯ್ಯುತ್ತೇನೆ, ಸೀತಾರಾಮು ಖಚಿತವಾಗಿ ಹೇಳಿದ್ದ. ಫಾಲನೇತ್ರನ ಅಷ್ಟು ಕೋರಿಕೆಗಳನ್ನ, ಷರತ್ತುಗಳನ್ನ ಈಡೇರಿಸುವಂತಹ ಪುಟ್ಟ ಕೋಣೆಯೊಂದು ತನ್ನ 16 ಅಂಕಣದ ಮನೆಯಲ್ಲಿ ಇದೆ ಮತ್ತು ಅದು ಅಡಕಲ ಕೋಣೆಯ ಪಕ್ಕದಲ್ಲೇ ಇದೆ ಎಂಬುವುದು ಸೀತಾರಾಮುವಿಗೆ ತಕ್ಷಣ ತೋಚಿತ್ತು. ಉಳಿದಂತೆ ಫಾಲನೇತ್ರನಿಗೆ 3 ಹೊತ್ತು ಹಾಲು ಒದಗಿಸೋದು ಕಷ್ಟವೇನಲ್ಲ. ಇತ್ತೀಚೆಗಷ್ಟೇ ಈದ ಕಪ್ಪು ಹಸುವಿನ ಕೆಚ್ಚಲ ತುಂಬ ಅಮೃತವಿದೆ. ಮಾತನಾಡಿಸಲು ಮನೆಯಲ್ಲಿ ಇರುವವರಾದರೂ ಎಷ್ಟು ಜನ? ಕಾಪಾಲಿಕನ ಮೌನ ದೀಕ್ಷೆಗೆ ಭಂಗ ಬರುವಂತಹುದೇನೂ ಇಲ್ಲ. ಒಬ್ಬ ಇನಿಯನ್ನು ಮಾತ್ರ ಎಚ್ಚರಿಕೆಯಿಂದ ಸಂಭಾಳಿಸಬೇಕು. ಚಿಕ್ಕ ಹುಡುಗಿ ದಿಡಗ್ಗನೆ ಅಡಗಲದ ಪಕ್ಕದ ಕೋಣೆಗೆ ನುಗ್ಗಿಬಿಟ್ರೆ ಕಷ್ಟ. ಮೊದಲೇ ಋತುಮತಿಯಾಗಿರುವ ವಿಲಕ್ಷಣ ಕೂಸು. ಅವಳೊಬ್ಬಳನ್ನ ಹೇಗಾದರೂ ಮಾಡಿ ಸಂಭಾಳಿಸಿದರಾಯ್ತು ಅಂತ ಅಂದುಕೊಂಡ ಸೀತಾರಾಮು ಫಾಲನೇತ್ರನಿಗೆ ನಮಸ್ಕಾರ ಮಾಡಿದವನೇ ಅರ್ಧ ಫರ್ಲಾಂಗು ದೂರದಲ್ಲಿ ಕತ್ತಲಿನಲ್ಲಿ ಕರಗಿ ಹೋದವನಂತೆ ಕೈಕಟ್ಟಿಕೊಂಡು ನಿಂತಿದ್ದ ವೆಂಕಟನನ್ನ ಕರೆದುಕೊಂಡು ಲಘುಬಗೆಯಿಂದ ಮನೆಯ ಕಡೆಗೆ ಹೆಜ್ಜೆ ಹಾಕಿದ. ವಿಪರೀತ ಕೆಲಸಗಳಿದ್ದಾವೆ. ಮುಖ್ಯವಾಗಿ ಇಡೀ ಮನೆ ಗುಡಿಸಿ ಸಾರಿಸಬೇಕು. ಅಡಕಲದ ಪಕ್ಕದ ಕೋಣೆಗೆ ಶಾನುಭೋಗರ ಹಿತ್ತಲಿನಲ್ಲಿ ಬೆಳೆದಿರುವ ದರ್ಬೆ ಹುಲ್ಲು ಕಿತ್ತು ತಂದು ಹಾಸಬೇಕು. ಕಾಪಾಲಿಕ ಮೌನಿಯೇ ಆದರೂ ಯಾವ ಹೊತ್ತಿಗೆ ಏನು ಕೇಳ್ತಾನೋ ಎಲ್ಲವುದಕ್ಕೂ ತಾನು ಸಿದ್ಧನಿರಬೇಕು. ಇದು ವಿರೂಪಾಕ್ಷ ಸನ್ಯಾಸಿಯನ್ನ ಸಂಭಾಳಿಸುವಷ್ಟು ಸುಲಭವಲ್ಲ ಅಂದುಕೊಂಡೇ ಹೆಜ್ಜೆ ಹಾಕಿದ ಸೀತಾರಾಮು. ಗುಣಶಾರಿ ಇನ್ನೂ ಬಾಗಿಲಲ್ಲೇ ಕೂತಿದ್ಲು. ಇನಿ ಬೆಟ್ಟವಿಳಿದು ಬಂದಿಲ್ಲವೆಂಬುದು ಖಚಿತವಾಯಿತು. ಅಳುತ್ತಿದ್ದ ಗುಣಶಾರಿಯನ್ನ ಒಳಕ್ಕೆ ಕರೆದೊಯ್ದು, ಚಲೋ ದಿವಸ ಬಂದೇ ಬರ್ತಾವ್ ಗುಣಶಾರಿ, ಮನಸ್ಸಿಗೆ ತಾಪ ಮಾಡ್ಕೋಬೇಡ. ಮುಂಜಾನೆ ಹೊತ್ತಿಗೆ ಮನಿ ಕನ್ನಡಿ ಹಾಂಗಿರ್ಬೇಕು, ಕೆಲಸ ಭಾಳೈತಿ ಅಕ್ಕರೆಯ ದನಿಯಲ್ಲಿ ಎಲ್ಲವನ್ನೂ ವಿವರಿಸಿದ ಸೀತಾರಾಮು. ಆ ಸರಹೊತ್ತಿನಲ್ಲಿ ಮೂರೂ ಜನ ಮನೆಯನ್ನ ಸ್ವಚ್ಛಗೊಳಿಸುವ ಕೆಲಸ ಪ್ರಾರಂಭ ಮಾಡಿದರು. ಮೂರನೆಯ ಜಾವ ಮುಗಿತಾ ಇದ್ದಂತೆಯೇ ಶಾನುಭೋಗರ ಮನೆಯ ಹಿತ್ತಲಿಗೆ ಹೋಗಿ ಸೀತಾರಾಮು ಮತ್ತು ವೆಂಕಟ ಇಬ್ಬರೂ ಸೇರಿ ಎರಡು ಹೊರೆ ದರ್ಬೆ ಹುಲ್ಲು ಕುಯ್ದು ತಂದರು. ಗಂಡ ಹೆಂಡಿರಿಬ್ಬರೂ ಸೇರಿ ಅಡಕಲದ ಪಕ್ಕದ ಕೋಣೆಯನ್ನ ತೊಳೆದು ಸಾರಿಸಿದ ನೆಲದ ಮೇಲೆ ದರ್ಬೆ ಹಾಸುತ್ತಿರುವಂತೆಯೇ ಸಣ್ಣಗೆ ಬೆಳಕಾಗ್ತಾ ಇತ್ತು. ಇಡೀ ಕೋಣೆಗೆ ಹಾಸಿಯೂ ಒಂದಷ್ಟು ಹುಲ್ಲು ಉಳಿದು ಹೋಗಿತ್ತು. ಇತ್ತೀಚೆಗೆ ಕರು ಹಾಕಿದ ಕಪ್ಪು ಹಸುವಿನ ಮುಂದೆ ಅದಿಷ್ಟು ಹುಲ್ಲನ್ನ ಕೊಡವಿ ಬರುವಂತೆ ವೆಂಕಟನಿಗೆ ಹೇಳಬೇಕೆಂದುಕೊಂಡನಾದರೂ ಅದೇಕೋ ಕಡೆಯ ಕ್ಷಣದಲ್ಲಿ ನಿರ್ಧಾರ ಬದಲಾಯಿಸಿ ತೆಕ್ಕೆಯಲ್ಲಿ ಹುಲ್ಲು ತೆಗೆದುಕೊಂಡು ದನದ ಕೊಟ್ಟಿಗೆಯ ಬಳಿಗೆ ತಾನೇ ಹೋದ ಸೀತಾರಾಮು. ಒಳಕ್ಕೆ ಕಾಲಿಡ್ತಾ ಇದ್ದಂತೆಯೇ ಮೊದಲ ಗೂಟಕ್ಕೆ ಹಸು ಕಟ್ಟಿರ್ತಾರೆ. ಎಂಥ ಕತ್ತಲಲ್ಲೂ ಅದರ ಗೊಂದಲೆಯ ಒಳಕ್ಕೆ ಹುಲ್ಲು ಕೊಡವಿ ಬರಬಹುದು. ಹಾಗಂದುಕೊಂಡೇ ಸೀತಾರಾಮು ಕೊಟ್ಟಿಗೆಯೊಳಕ್ಕೆ ಕಾಲಿರಿಸ್ದ. ಒಂದು ಭಯಾನಕ ಚೀತ್ಕಾರ, ಮೈನಡುಕ ಹಾಗೂ ಬೆನ್ನ ಮೂಳೆಯ ಆಳದಿಂದ ಎದ್ದು ಬಂದ ನಡುಕವೊಂದು ಸೀತಾರಾಮುವಿನ ಇಡೀ ಅಸ್ತಿತ್ವವನ್ನೇ ಕದಲಿಸಿ ಹಾಕಿತ್ತು. ಆ ಕ್ಷಣ ಕೊಟ್ಟಿಗೆಯಲ್ಲಿ ಆದ ಘಟನೆ ಆದರೂ ಏನು?